ನಾವೀಗ ಉಡುಪಿ ಜಿಲ್ಲೆಯ ಅಜೆಕಾರು ಹತ್ತಿರದ ಅಂಡಾರು ಎಂಬ ಗ್ರಾಮದಿಂದ ಪ್ರಾರಂಭವಾಗುವ ಕುದುರೆಮುಖ ವೈಲ್ಡ್ ಲೈಫ್ ಸ್ಯಾಂಕ್ಚುರಿಯಲ್ಲಿ ಬರುವಂತಹ ajjikunja ಪೀಕ್ ಅಥವಾ vaalikunja ಪೀಕ್ ಎಂಬ ಜಾಗಕ್ಕೆ ಟ್ರೆಕ್ಕಿಂಗ್ ಹೊರಟಿದ್ದೇವೆ. ಅರಣ್ಯ ಇಲಾಖೆಯ ಅನುಮತಿ ಹಾಗೆ ಗೈಡ್ನೊಂದಿಗೆ ನಾವು ಬೆಳಗ್ಗೆ ಸುಮಾರು 8 ಗಂಟೆಗೆ ಟ್ರೆಕ್ಕಿಂಗ್ ಶುರು ಮಾಡಿದೆವು. ಸುಮಾರು 7 ಕಿಲೋಮೀಟರ್ ಟ್ರೆಕ್ಕಿಂಗ್ನಲ್ಲಿ 6 ಕಿಲೋಮೀಟರ್ ದಟ್ಟ ಅರಣ್ಯದೊಳಗೆ ಹಾಗೂ ಉಳಿದ 1 ಕಿಲೋಮೀಟರ್ ಬಯಲು ಪ್ರದೇಶದಿಂದ ಕೂಡಿದ ಸ್ವಲ್ಪ ಕಷ್ಟಕರವಾದ ಟ್ರೆಕ್ಕಿಂಗ್ ಇದು. ಉಪನಿಷದಲ್ಲಿ ಉಲ್ಲೇಖವಾದಂತಹ ತಮಸೋಮ ಜ್ಯೋತಿರ್ಗಮಯ ಎಂಬ ವಾಕ್ಯಕ್ಕೆ ಈ ಟ್ರೆಕ್ಕಿಂಗ್ ಉತ್ತಮ ನಿದರ್ಶನ. ಈ ಚಾರಣದಲ್ಲಿ ಬಹಳ ಕಷ್ಟಕರವಾದಂಥ ಕತ್ತಲಿನ ಕಾಡಿನಲ್ಲಿ ನಡೆದ ನಂತರವೇ ಕೊನೆಗೆ ಅದ್ಭುತವಾದ ನಿಸರ್ಗ ಸೌಂದರ್ಯವನ್ನು ಸವಿಯಲು ಸಾಧ್ಯ.
ಬೆಟ್ಟದ ತುದಿಗೆ ಇನ್ನು 4 ಗೇಣಿರೋದು. ಸುಮಾರು ಅರ್ಧ ಗಂಟೆ ನಡೀಲಿಕ್ಕಿರ್ಬೋದು. ಇಷ್ಟವರೆಗೆ ಫಾರೆಸ್ಟ್ ಏರಿಯಾ, ಈಗ ಓಪನ್ ಏರಿಯಾ, ತಣ್ಣಗೆ ಗಾಳಿ ಬೀಸ್ತಾ ಉಂಟು. ಬನ್ನಿ ಹೊರಡುವ ಬೆಟ್ಟದ ತುದಿಗೆ. ಪೀಕ್ ಬಂದು ಪಲಾವ್ ತಿನ್ನೋ ರುಚಿಯೇ ಬೇರೆ. ಸುಸ್ತು ಬೇರೆ ಆಗಿದೆ, ಹಸಿವು ಬೇರೆ ಆಗಿದೆ ಎಲ್ಲ.
ಬೆಟ್ಟದ ತುದಿಯಲ್ಲಿ ಭಯಂಕರ ಬಿಸಿಲಿದ್ದ ಕಾರಣ ಸ್ವಲ್ಪ ಅಲ್ಲಿ ರೆಸ್ಟ್ ತಗೊಂಡು ನಂತರ ಅಲ್ಲಿರುವಂಥ ವ್ಯೂವನ್ನು ಕಣ್ತುಂಬಿಕೊಂಡೆವು. ನಂತರ ಅಲ್ಲಿ ವಾಲಿಯ ಪಾದದ ಅಚ್ಚನ್ನು ಕೂಡ ನೋಡಿದೆವು. ಈ ಬೆಟ್ಟವನ್ನು ನಾನು ಸಣ್ಣದಿರುವಾಗಲೇ ನನ್ನ ಮನೆ ಹತ್ತಿರದ ಬೆಟ್ಟದಿಂದಲೇ ನೋಡಿದ್ದೆ. ಬಟ್ ಇದನ್ನು ಹತ್ತುವಂಥ ಕಾಲ ಇವತ್ತು ಕೂಡಿ ಬಂದಿದೆ. ಈ ಬೆಟ್ಟದಿಂದ ಇಳಿದು ಬರಲು ಸುಮಾರು 2 ಗಂಟೆ ಹಿಡಿತು. ಅಲ್ಲಿಂದ ನಾವು ಅಂಡಾರಿಗೆ ಬಂದು ನಂತರ ಮಂಗಳೂರಿಗೆ ಬಂದೆವು. ಅಂಡಾರಿಗೆ ಕಾರ್ಕಳದಿಂದ ಅಥವಾ ಅಜೆಕಾರಿಂದ ಬಸ್ಸಿನ ವ್ಯವಸ್ಥೆ ಇದೆ. ಓಕೆ, ನಾವಿಂದು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Till then, take care and bye bye.